ಇವತ್ತಿನ ವೀಡಿಯೋಲ್ಲಿ ನಾವು ಒಂದು ವೀಕೆಂಡ್ ರೈಡ್ ಹೋಗ್ತಾ ಇದ್ದೀರಿ. ಇಲ್ಲಿಂದ ನಾನು ಮತ್ತು ನಿಖಿಲ್ ಅಂತ ಪರಿಚಯ ಆಗಿದ್ದಾರೆ. ಸೊ ಅವ್ರ ಹತ್ರನೂ ಝೀ ನೈನ್ ಹಂಡ್ರೆಡ್ ಇರೋದು. ಟನಲಲ್ಲಿ ಕಿರ್ಚ್ಕೊಳ್ಳುತ್ತಾ ಇದೆ ಗಾಡಿ. ಸೊ ಬನ್ನಿ, ಲಿಖಿತಕ್ಕೆ ಫೋನ್ ಮಾಡಿ ಹೇಳ್ಬಿಡೋಣ, ಆಮೇಲೆ ಇಲ್ಲಿಂದ ಡೈರೆಕ್ಟಾಗಿ ಬಿಡೋದೇನೆ.
A few minutes later.
So ಲಿಖಿತು, ದರ್ಶನ್ ಎಲ್ಲರೂ ಬಂದರು. ಇನ್ನೇನಿಲ್ಲ, ಇಲ್ಲಿಂದ ಹೋಗೋದೇನೆ. ಬ್ಯಾಟ್ರಿನೂ ಫುಲ್ ಹೋಯ್ತು, ಫಿಫ್ಟಿ ಪರ್ಸೆಂಟ್ ಹಂಗೆ. ರೈಡಿಂಗ್ ಮೋಡು ಅಷ್ಟೇ, ಯೂಸರ್ ಒನ್ಗೆ ಹಾಕ್ಕೊಂಡಿದ್ದೀನಿ. ಓ ಬಾ, ಹೆಂಗೆ ನುಗ್ಗುತ್ತಂದರೆ ನೆಕ್ಸ್ಟ್ ಲೆವೆಲ್ ಫನ್. ಇನ್ನು ಪ್ಲ್ಯಾನ್ಸು ಅಷ್ಟೇ, ಇಲ್ಲಿಂದ ಡೈರೆಕ್ಟ್ ಆರಾಧ್ಯ ಹೋಗೋಣ ಅಂತ ಇದ್ದಿದ್ದು. ಬಟ್ ಲಿಖಿತ್ ಇಟ್ಕೊಂಡು ಬ್ರೇಕ್ಫಾಸ್ಟ್ ಯಾರೂ ಮಾಡ್ತಾಯಿಲ್ಲ, ಆರಾಮಾಗಿ ಕಾಫಿ ಡೇಗೆ ಹೊಂಟೋಗೋಣ ಅಂತ ಅಂದ. ಸೊ ಮತ್ತೆ ವಾಪಸ್ ಹೋಗ್ತಾ ಇದ್ದೀರಿ ಯೂ ಟರ್ನ್ ಮುಂದೆ ಆರಾಧ್ಯ ಹತ್ರನೇ. ವಾ ಬಾ, ಫ್ರಂಟ್ ಎಂಡ್ ಹೆಂಗ್ ಲಿಫ್ಟ್ ಆಗುತ್ತೆ ಗೊತ್ತಾ? ಇನ್ನು ಶಿಫ್ಟರ್ ವಾ ಬಾ, ಇನ್ನು ಎಕ್ಸಾಸ್ಟ್ ಹಾಕಿದ್ರೆ ಯೋಚನೆ ಮಾಡಿ ಹೆಂಗಿರುತ್ತೆ ಅಂತ. ಒಂದೊಂದು ಶಿಫ್ಟ್ಗೂ ಪಾಪ್ಸ್ ಅಂತೂ ನೆಕ್ಸ್ಟ್ ಲೆವೆಲ್ ಇರುತ್ತೆ. ನಿಜವಾಗ್ಲೂ ಇನ್ಲೈನ್ ಫೋರ್ಗೆ ಎಕ್ಸಾಸ್ಟ್ ಇಲ್ಲ ಅಂದರೆ ವೇಸ್ಟ್ ಗಾಡಿ ತೊಗೊಳೋದು. ಬಾ ಬಾ, ಪವರ್ ಅಂತೂ instant, speechless, no words. Four thousand five ಹಂಡ್ರೆಡ್ಗೇನೆ ನನಗೆ ಮಾತು ಬರ್ತಾ ಇಲ್ಲ ಅಂತಂದರೆ ಇನ್ನು ತರ್ಟೀನ್ ತೌಸಂಡ್ ಹೆಂಗಿರುತ್ತೆ ಯೋಚನೆ ಮಾಡಿ. ಇನ್ಲೈನ್ ಫೋರ್ಸ್ ಅಲ್ವಾ, ನಮಗೆ ಸ್ಟಾರ್ಟಿಂಗಲ್ಲಿ ಲ್ಯಾಗ್ ಇರುತ್ತೆ, ಆಮೇಲೆ ಹೈಯರ್ ಆರ್ ಪಿ ಎಮ್ಸಲ್ಲಿ ಒಳ್ಳೆ ಮಜಾ ಇರುತ್ತೆ. ಕಾಯ್ತಾ ಇದ್ದಾರೆ.
ನೋಡಿ, ಹಿಂಗಿರಬೇಕು ಗ್ರೂಪು, ಚಚ್ಚಲಾಡಬೇಕು, ಆದ್ರೂ ಹಿಂದೆ ಯಾರನ್ನೂ ಉಳಿಯೋಕೆ ಬಿಡಬಾರ್ದು. ನೆಕ್ಸ್ಟ್ ಲೆವೆಲ್ ಫನ್ನು ಗಾಡಿ ಇದು. ನಮಗೆ ಯೂಸರ್ ಒನ್ನಲ್ಲಿ thousand three hundred C C ಕಂಪ್ಲೀಟಾಗಿ ವರ್ಕಿಂಗ್ ಇರುತ್ತೆ. ನಮಗೆ ಸಿ ಮೋಡಲ್ಲಿ ಏಯ್ಟ್ ಹಂಡ್ರೆಡ್ ಸಿ ಸಿ ಓಡಿಸ್ದಂಗೆ ಇರುತ್ತೆ. ಬಿಗೆ ಬಂದರೆ ತೌಸಂಡ್ ಸಿ ಸಿ, ಎ ಬಂದು full potential thousand three hundred C C full power ಸಿಗುತ್ತೆ ನಮಗೆ. ಸೊ ಈ ಥರ ಕ್ಯಾಟಗರೈಸ್ ಮಾಡಿದ್ದಾರೆ. ಸೊ ನಾನು ಪವರ್ನೆಲ್ಲ ಹಂಗೆ ಉಳಿಸ್ಕೊಂಡಿದ್ದೀನಿ. ಈ ಟ್ರ್ಯಾಕ್ಷನ್ನು, ಲಿಫ್ಟ್ ಕಂಟ್ರೋಲು ಮತ್ತು ಇಂಜಿನ್ ಬ್ರೇಕಿಂಗ್ ಎಲ್ಲ ಇದೆಯಲ್ಲ, ಇದನ್ನ ಯೂಸರ್ ಒನ್ ಟೂ ತ್ರೀಯಲ್ಲಿ ಜಾಸ್ತಿ ಇಟ್ಕೊಂಡ್ಬಿಟ್ಟಿದ್ದೀನಿ. ಕ್ವಿಕ್ ಶಿಫ್ಟರ್ ಅಂತೂ ಕ್ರೇಜಿಯಾಗಿ ವರ್ಕ್ ಆಗುತ್ತೆ. ನಿಮ್ಗೆ ಆಲ್ರೆಡಿ ಕ್ವಿಕ್ ಶಿಫ್ಟರ್ದು ಆ ಗಾಡಿ ಸೌಂಡ್ ಕೇಳಿಸ್ತಾ ಇರ್ಬೋದು. ಇವಾಗೆ ಸ್ಲೈಟಾಗಿ ಪಾಪ್ ಸೌಂಡ್ ಥರ ಬರುತ್ತೆ. ಅದೇ ಎಕ್ಸಾಸ್ಟ್ ಹಾಕಿದ್ರೆ ನಿಮಗೆ ಒಳ್ಳೆ ಪಾಪ್ಕಾರ್ನ್ ಥರ ಪಟ್ ಪಟ್ ಅಂತ ಬರುತ್ತೆ. ಇದು ಆಲ್ರೆಡಿ ಬೇಜಾನ್ ವೀಡಿಯೋಗಳಲ್ಲಿ ಎಕ್ಸ್ಪ್ಲೇನ್ ಮಾಡಿದ್ದೀನಿ, ಬಟ್ ಸ್ಟಿಲ್ ಆ ಎಕ್ಸಾಸ್ಟ್ ಹಾಕೋದ್ಮೇಲೆ ಇರುತ್ತೆ ಒಳ್ಳೆ ಮಜಾ. ನೋಡಿದ್ರ ಹೆಂಗೆ ಬಂದ್ರೆ ಅಡ್ಡ, ಅಲ್ಲಿ ಇದೇ ಇಲ್ಲ, ಡಿವೈಡರ್ನ ಹೊಡೆದಾಕ್ಬಿಟ್ಟು ಕ್ರಾಸಿಂಗ್ ಮಾಡ್ಕೊಂಬಿಟ್ಟಿದ್ದಾರೆ. ಕೆಫೆ ಕಾಫಿ ಡೈ ಬಂತು. ನಮ್ಮ ಗಾಡಿ ರಿಸರ್ವ್ ಬಂದ್ಬಿಟ್ಟಿದೆ, ಪರವಾಗಿಲ್ಲ ಬನ್ನಿ. ಫಸ್ಟ್ ಇಲ್ಲಿ ಬ್ರೇಕ್ಫಾಸ್ಟ್ ಏನೋ ಪ್ಲ್ಯಾನ್ಸ್ ನೋಡಿಕೊಂಡು ಆಮೇಲೆ ಏನಂತ ನೋಡೋಣ. ಓಹೋ ಹೋ ಹೋ, ಬೈಕರ್ಸ್ ಜಾತ್ರೆ ಆಗೋಗ್ಬಿಟ್ಟಿದೆ. ನೆಕ್ಸ್ಟ್ ಲೆವೆಲ್ ಹೆವಿ ಬೈಕ್ಗಳು ಬಂದಿದೆ. ಸೊ ಕಾಫಿ ಎಲ್ಲ ಬಂದಿದ್ದಾಯಿತು. ಮುಂದೆ ಒಳ್ಳೆ ವ್ಯೂ ನೋಡಿಕೊಂಡು ಬೈಕ್ಸ್ ನೋಡ್ತಾ ಇದ್ದಾರೆ. ಹ್ಞೂ ಇಲ್ಲಿ ನೋಡಿ, ಈ HAYABUSA ಸಖತ್ ಸ್ಪೆಷಲ್ ಇದು. ಫ್ರಂಟಲ್ಲಿ ನೋಡಿ ಕಾರ್ಬನ್ ಫೈಬರ್ ಹೆಡ್ ಲೈಟ್ಸು, ಸೈಡಲ್ಲಿ ಪ್ರಾಕ್ಸ್ ಎಕ್ಸಾಸ್ಟ್ ಎಲ್ಲ ಇದೆ.
ಕ್ರೇಜಿ ವೆಹಿಕಲ್ ಇದು. ಪಾಪ್ಸ್ ಅಂತೂ ಬ್ಲಾಸ್ಟ್, ಸಕ್ಕತ್ತಾಗಿರುತ್ತೆ.
ಸೊ ಇವಾಗ ಹೊರಡ್ತಾ ಇದ್ದೀರಿ. ಆಲ್ಮೋಸ್ಟ್ ಆಲ್ ಎಲ್ಲ ಗಾಡಿಗಳೂ ಬಿಟ್ಟಿದ್ದಾರೆ. ಇನ್ನು ನಾವು ಬಿಡೋದೇ ಒಂದು ಸ್ವಲ್ಪ ಹೊತ್ತು ಮಾತಾಡಿಕೊಂಡು ಅಲ್ಟೆ ಹೊಡ್ಕೊಂಡಿದ್ರೆ. ಇವಾಗ ತಕ್ಷಣಕ್ಕೆ ರೈನಾಕ್ಸಿಗೆ ಶಿಫ್ಟ್ ಆಗಿದ್ದೀನಿ. ಟೈಮ್ ಈಸಿ, ಒಂದು ಸ್ವಲ್ಪ ಟೈಮ್ ತೊಗೊಂಡು ಹಾಕ್ಕೊಬೇಕು ನಿಧಾನಕ್ಕೆ.
ಸೊ ಫ್ಯೂಲ್ ಸ್ಟಾಪು ಮುಂದೆ ಇಂಡಿಯನ್ ಆಯಿಲ್ ಹತ್ರ ಇರೋದು. ಇಲ್ಲೇ ಹಾಕ್ಸೋಣ ಅಂದ್ಕೊಂಡೆ, ಬಟ್ ಇಂಡಿಯನ್ ಆಯಿಲಲ್ಲೇ ಫ್ಯೂಲ್ ಹಾಕ್ಸೋದಲ್ವ, ಇಂಡಿಯನ್ ಆಯಿಲು ಶೆಲ್ಲಲ್ಲಿ, ಅದಕ್ಕೆ ಅಲ್ಲೇ ಹಾಕ್ಸೋಣ ಅಂತ ಹೋಗ್ತಾಯಿದ್ದೀರಿ. ಇವತ್ತಿನ ರೈಡ್ ಅಂತೂ ನೆಕ್ಸ್ಟ್ ಲೆವೆಲ್ ಇತ್ತು. ಅದು ನಾವು ಕೋಲಾರ್ ಕೆಫೆ ಕಾಫಿ ಡೇ ನಿಲ್ಸಿದ್ರಲ್ವ ಕಾಫಿಗಂತ, ಸೊ ಅಲ್ಲಿ ಜಾಸ್ತಿ ಸಲ ರೈಡರ್ಸ್ ಬರೋದಿಲ್ಲ, ರೇರ್ ಒಕೇಶನ್ಸಲ್ಲಿ ಮಾತ್ರನೇ ಇಷ್ಟೊಂದು ರೈಡರ್ಸ್ ಬರೋದು. ಓ ನಾನು ನೋಡಿ ಓಡೋಮೀಟರೇ ಇಟ್ಕೊಂಡಿಲ್ಲ ಮೈಲೇಜ್ ನೋಡಿಕೊಂಡು. ಓಹೋ ನೈನ್ ಟ್ವೆಂಟಿ ತ್ರೀ, ಇನ್ನೇನಿಲ್ಲ ಸೆವೆಂಟಿ ಸೆವೆನ್ ಕಿಲೋಮೀಟರ್ಸ್ ಕಂಪ್ಲೀಟ್ ಆಗೋದೆ ತೌಸಂಡ್. ನಮ್ಮ ಮನೆ ವರ್ಷದಲ್ಲಿ ನನ್ನ ಪ್ರಕಾರ ನೈನ್ ಸಿಕ್ಸ್ಟೀನೋ ನೈನ್ ಏಯ್ಟೀನ್ ಆಗುತ್ತೆ. ಆದರೆ ನಾಳೆ ನಾಳಿದ್ದು ಹಂಗೆ ಫಸ್ಟ್ ಸರ್ವಿಸ್ ಆಗೋಗ್ಬಿಡುತ್ತೆ. ಮತ್ತು ಹೆವಿ ಎಕ್ಸೈಟೆಡ್ ಆಗಿದ್ದೀನಿ. ಏನಕ್ಕೆ ಅಂದರೆ ಫಸ್ಟ್ ಸರ್ವಿಸ್ ಬಿಲ್ ಎಷ್ಟು ಬರುತ್ತೆ ಅಂತ ನೋಡಬೇಕು. ಟೆನ್ ಟು ಫಿಫ್ಟೀನ್ ತೌಸಂಡ್ ಅಂತ ನಾನು ಅಂದ್ಕೊಂಡಿದ್ದೀನಿ. ನೋಡೋಣ, ಫಿಂಗರ್ಸ್ ಕ್ರಾಸ್, ಅದಕ್ಕಿಂತ ಜಾಸ್ತಿ ಆಗದಿರ ಇದ್ದರೆ ಸಾಕು. ಹೆಂಗೆ ಕಿರ್ಚ್ಕೊಳ್ಳುತ್ತೆ ನೋಡಿ ಯಾರು.
ಸೊ ಕ್ಯಾಮ್ರಾ ಆಫ್ ಮಾಡಿದಾದ್ಮೇಲೆ ಒಂದು ಇನ್ಸಿಡೆಂಟ್ ಆಯಿತು. ಸೊ ನೀವು ಆಲ್ರೆಡಿ ನೋಡ್ದಂಗೆ ನಾನು ತ್ರೀ ಲೇನ್ highway ಅಲ್ಲಿ ಹೋಗ್ತಾ ಇದ್ದು. ಸೊ ಮಿಡಲ್ ಲೇನ್ ಅಲ್ಲಿ ನಾನು ಹೋಗ್ತಾ ಇದ್ದೆ. ನಾನು ಕ್ಯಾಮ್ರಾ ಆಫ್ ಮಾಡಿದಾದ್ಮೇಲೆ ಮುಂದೆ ಒಂದು ಟರ್ನಿಂಗ್ ಬರುತ್ತೆ. ಟರ್ನಿಂಗ್ ಅಲ್ಲಿ ಲೀನ್ ಮಾಡಿ ವೆಹಿಕಲ್ ನ ಸ್ಟೇಬಲ್ ಮಾಡ್ಕೊಂತೀನಿ. ಮಾಡ್ಕೊಂಡಿದ ತಕ್ಷಣ ಮುಂದೆಗಡೆ ನನ್ನ ಲೇನ್ ಅಲ್ಲಿ ಒಂದು ಕಾರ್ ನಿಂತಿರುತ್ತೆ. ಕಂಪ್ಲೀಟ್ ಸ್ಟಾಪು, ಏನ್ ಮೂವಿಂಗ್ ಅಲ್ಲೂ ಇರಲಿಲ್ಲ. ಕಂಪ್ಲೀಟ್ ಸ್ಟಾಪ್ ಮಾಡ್ಕೊಂಡು ಲೆಫ್ಟ್ ಕಡೆ ಒಂದು ಡೈವರ್ಷನ್ ಬರುತ್ತೆ ಸರ್ವಿಸ್ ರೋಡ್ ಕನೆಕ್ಟ್ ಆಗೋದಕ್ಕೆ. ಫುಲ್ ನಿಲ್ಲಿಸ್ಬಿಟ್ಟಿದ್ರು, ಅದು ಸ್ಟ್ರೈಟ್ ಇರಲಿಲ್ಲ, ಹಿಂಗ್ ಹಿಂಗ್ ಜಿಗ್ಜಾಗ್ ಇದ್ರು.
ಅದು ಏನ್ ಮಾಡ್ತಾರೆ, ಹೋಗ್ತಿದ್ದಾರೆ ನಿಲ್ಲಿಸ್ತಾರೆ, ಹೋಗ್ತಿದ್ದಾರೆ ನಿಲ್ಲಿಸ್ತಿದ್ದಾರೆ. ನನಗೆ ಏನಾಗೋಯ್ತು ಅಂತಂದ್ರೆ ರೈಟ್ಗೆ ಹೋಗೋಣ ಅಂದ್ರೆ ಒಂದು ಲಾರಿ ಇತ್ತು, ಲೆಫ್ಟ್ಗೆ ಹೋಗೋಣ ಅಂದ್ರೆ ಗ್ಯಾಪ್ ಇತ್ತು. ಆದ್ರೆ ಈ ಕಾರ್ ಅವರು ಮೂವ್ ಆಗಿ ಮೂವ್ ಆಗಿ ಸ್ಟಾಪ್ ಮಾಡ್ತಿರಲ್ವಾ, ಅದಕ್ಕೆ ಏನ್ ಮಾಡೋದಂತಾನೆ ಗೊತ್ತಾಗಿಲ್ಲ. ನಾವು ಕೋಲಾರ ಹತ್ರ ಕೆಫೆ ಕಾಫಿ ಡೇಗ್ ಅಂತ ನಾವು ಆಪೋಸಿಟ್ ರೋಡಲ್ಲಿ ಬರ್ತಿರಲ್ವಾ, ಸೊ ಆ ಡೈವರ್ಜನ್ ಹತ್ರನೂ ಅಷ್ಟೇನೆ ನಾನು ಸಡನ್ ಆಗಿ ಬ್ರೇಕ್ ಹಿಡಿದಾಗ ಲಿಕ್ಕಿತ್ತು ಮತ್ತೆ ನಿಖಿಲ್ ಎಲ್ಲ ಅಂತ ಇದ್ರು, ನೀವು ತುಂಬಾ ಶಾರ್ಪ್ ಆಗಿ ಬ್ರೇಕ್ ಹಿಡಿದ್ರಿ, ನಮ್ಮ ಝೀ ನೈನ್ ಹಂಡ್ರೆಡ್ ಅಲ್ಲಿ ಬ್ರೇಕಿಂಗ್ ಪವರ್ ಎಲ್ಲ ತುಂಬಾ ಕಡಿಮೆ ಅಂತ ಇದ್ರು. ಸೊ ನಾನು ಅದನ್ನ ತಲೆಯಲ್ಲಿ ಇಟ್ಕೊಂಡು ಸ್ಟಾಪ್ ಮಾಡಿದ್ರೆ ಇನ್ನು ಅವ್ರಿಗೆ ಬ್ರೇಕ್ ಪವರ್ ಮತ್ತೆ ಸ್ಟಾಪ್ ಮಾಡೋಕ್ಕಾಗುತ್ತೋ ಇಲ್ಲ ಅಂತ ಡಾಜ್ ಮಾಡೋಣ ಅಂತ ನೋಡಿದೆ. ರೈಟಲ್ಲಿ ನೋಡಿದ್ರೆ ಲಾರಿ ಬರ್ತಾಯಿತ್ತು, ಸೊ ಗ್ಯಾಪ್ ಅಲ್ಲಿ ಇರ್ಲಿಲ್ಲ. ಲೆಫ್ಟ್ ಅಲ್ಲಿ ನೋಡಿದ್ರೆ ಒಂದು ಕಾರ್ ಬರ್ತಿತ್ತು, ಆದ್ರೆ ಮುಂದೆಗಡೆ I ten ಅವರು ಬಂದಿ ಬಂದಿ ಹೋಗ್ತಾ ಇದ್ರು. ಅದರಿಂದ ಏನ್ ಮಾಡೋದಂತಾನೆ ಗೊತ್ತಾಗಿರ್ಲಿಲ್ಲ. ನಾ ಎತ್ಕೊಂಡು ಇನ್ನೇನ್ ಮಾಡಕ್ಕಾಗಲ್ಲ, ನಿಲ್ಲಿಸಿದ್ರೆ ಹಿಂದೆ ನಿಖಿಲ್ ಅವ್ರ ಪ್ರಾಬ್ಲಮ್ ಆಗುತ್ತೆ, ಮತ್ತೆ ಕಾರ್ನರ್ ಅಲ್ಲಿ ಇನ್ಯಾವ ವೆಹಿಕಲ್ಸ್ ಬರ್ತಿದೆಯೇನೋ ಅಂತ ನನ್ಗೆ ಮಿರರ್ ಅಲ್ಲಿ ಕಾಣಿಸಿಲ್ಲ. ಸೊ ಇನ್ನ ಸ್ಪ್ಲಿಟ್ ಸೆಕೆಂಡ್ ನಾನು ಇಷ್ಟೆಲ್ಲ ಯೋಚನೆ ಮಾಡಿ ಏನ್ ಮಾಡಿದೆ, ಡಾಜ್ ಮಾಡೋಣ ಅಂತ ಫುಲ್ ವೆಹಿಕಲ್ ನ ಲೀನ್ ಮಾಡಿದ್ದೆ. ಜಸ್ಟ್ ಅಲ್ಲಿ ಮಿಸ್ ಆದೆ. ನನಗೆ ನಿಖಿಲ್ ಅವರು ಫ್ಯೂಲ್ ಸ್ಟೇಷನ್ ಹತ್ರ ನಿಲ್ಲಿಸಿದಾಗ ಅವ್ರ ಅಂತಾರ, ಸೊ ಅದು ರೆಕಾರ್ಡ್ ಆಗಿದೆ ನಿಖಿಲ್ ಅವ್ರು ಅನ್ನೋದು, ಏನೊಂದಿಷ್ಟು ಇಷ್ಟು ಗ್ಯಾಪ್ ಏನೋ ಇದ್ದಿದ್ದು ಅಂತ ಹೇಳ್ತಾ ಇದ್ರು. ಸೊ ನಿಜವಾಗ್ಲೂ ಆ ಈ ಇನ್ಸಿಡೆಂಟ್ ಏನಾದ್ರು ಕ್ಯಾಮ್ರಾ ರೆಕಾರ್ಡ್ ಆಗಿ ಇದ್ರೆ ನಾನು ಈಗ ಮಾತಾಡೋ ಸಿಚುವೇಶನೇ ಬರ್ತಾ ಇರಲಿಲ್ಲ ನಿಮ್ಗೆ. ಸೊ ಅದಕ್ಕೆ ಈ ವಿಡಿಯೋ ಅಲ್ಲಿ ನಾನು ಎಕ್ಸ್ಪ್ಲೇನ್ ಮಾಡ್ತಾ ಇರೋದು. ನಿಜವಾಗ್ಲೂ ಆ ಕಾರ್ನ ಡಾಜ್ ಮಾಡ್ತೀನಿ ಅಂತಾನೆ ಅನ್ಕೊಂಡಿರಲ್ಲ. ಕಾರ್ ಏನಾದ್ರು ಒಂದು ಟೂ ತ್ರೀ ಇಂಚಸ್ ಏನೋ ಬಂದಿದ್ರೆ ನಾನು ಕ್ಲಿಯರ್ ಮಾಡೋಕ್ಕಾಗ್ತಾ ಇರಲಿಲ್ಲ. ನೀವು ನಂಬ್ತಿರೋ ಬಿಡ್ತಿರೋ ಗೊತ್ತಿಲ್ಲ. ಟೂ ಟು ತ್ರೀ ಡೇಸ್ ತನಕ ಫುಲ್ ಶೋಲ್ಡರ್ ಎಲ್ಲ ಪೇನ್ ಇಟ್ಕೊಂಡಿತ್ತು. ಏನಕ್ಕೆ ಅಂದ್ರೆ ಅನ್ಎಕ್ಸ್ಪೆಕ್ಟೆಡ್ ಮೂಮೆಂಟ್, ಆ ಡಾಜ್ ಮಾಡೋದಕ್ಕೆ ಕ್ಲೀನ್ ಮಾಡ್ತೀನಿ ಅಂತನೂ ಗೊತ್ತಿರಲ್ಲ. ಸಡನ್ ಆಗಿ ಹಿಂಗ್ ಕ್ಲೀನ್ ಮಾಡಿ ಎತ್ತಿದಲ್ವಾ, ಆ ವೇಟ್ ಎಲ್ಲ ಫುಲ್ಲು ಶೋಲ್ಡರ್ಸ್ ಮೇಲೆನೆ ಇತ್ತು. ಆದ್ರೂ ಮೂವಿಂಗ್ ಅಲ್ಲಿ ಅಷ್ಟೊಂದು ಏನು ಗೊತ್ತಾಗಿಲ್ಲ ನನ್ಗೆ ಅವತ್ತಿನ ದಿನ. ನೆಕ್ಸ್ಟ್ ಡೇ ಫುಲ್ ಎಲ್ಲ ಶೋಲ್ಡರ್ ಎಲ್ಲ ನೋವು ಇಟ್ಕೊಂಡಿತ್ತು ಅಂತೂ. ನಿಜವಾಗ್ಲೂ ಹೆವಿ ವೆಹಿಕಲ್ಸ್ ಅಲ್ವಾ, ಇಂಥ ಇನ್ಸಿಡೆಂಟ್ಸ್ ಏನಾದ್ರೂ ಆಯ್ತು ಅಂತಂದ್ರೆ ಒಂದು ಸ್ವಲ್ಪ ಕಷ್ಟ. ಹಿಂಗಿತ್ತು ಅವತ್ತಿನ ಕ್ಲೋಸ್ ಕಾಲು. ಸೊ ಒಂದೇನಕ್ಕೆ ನಾನು ಈ ವಿಡಿಯೋ ಮಾಡ್ತಿರೋದು ಅಂದ್ರೆ, ನಿಮ್ಗೆ ನೆಕ್ಸ್ಟ್ ಕ್ಲಿಪ್ ಅಲ್ಲಿ ನಾನು ಜಾಸ್ತಿ ಎಕ್ಸ್ಪ್ಲೇನ್ ಮಾಡಿಲ್ಲ ಏನಾಯ್ತು ಇನ್ಸಿಡೆಂಟ್ ಅಂತ. ಫುಲ್ ಪ್ಯಾನಿಕ್ ಮೋಡಲ್ಲಿ ಇದ್ನಲ್ವಾ, ಏನೇನ್ ಮಾತಾಡೋದು ಅಂತ ನನಗೆ ಗೊತ್ತಿರಲಿಲ್ಲ. ಸೊ ಅದಕ್ಕೆ ನಿಮ್ಗೆ ಈ ಸ್ಟೋರಿ ಒಂಚೂರು ಕ್ಲಾರಿಟಿ ಕೊಡ್ಲಿ ಅಂತ. ಮತ್ತೆ ನಮ್ಮ ಇಂಡಿಯನ್ ರೋಡ್ಸ್ ಅಲ್ಲಿ ಏನಾದ್ರು ಓಡಿಸ್ತಾ ಇದ್ರೆ ತುಂಬಾ ಸೇಫ್ ಆಗಿರಿ, ಬೇಸಿಕ್ ರೈಡಿಂಗ್ ಗೇರ್ ಆದ್ರೂ ಹಾಕೊಂಡು ಓಡಿಸಿ. ಏನಕ್ಕೆ ಅಂದ್ರೆ ಇಂಥ ಇನ್ಸಿಡೆಂಟ್ಸ್ ಆಗ್ತಾ ಇರುತ್ತೆ. ಇದು ನೆಕ್ಸ್ಟ್ ಕ್ಲಿಪ್ ಅವ್ರಿಗೆ ಬೈದಿ ಹಂಗೆ ಕಂಟಿನ್ಯೂ ಮಾಡೋದು, ಹೋಗಿ ನೋಡಿ.
ನಿಜವಾಗ್ಲೂ ಕ್ಯಾಮ್ರಾ ಆನಲ್ಲಿ ಇರಲಿಲ್ಲ. ಈ ಅಪ್ಪ ಹೆಂಗೆ ಭಯ ಆಗೋಯ್ತು ಇವಾಗ ಅಂದರೆ, ನಾನು ಹಂಗೆ ಕ್ಯಾಮ್ರಾ ಆಫ್ ಮಾಡಿದೆ, ಮುಂದೆ ಸಡನ್ ಆಗಿ ಕಾರ್ ನಿಲ್ಲಿಸ್ಕೊಂಡ್ಬಿಟ್ಟಿದ್ದಾರೆ. ನಿಲ್ಲಿಸ್ಕೊಂಡು ಅಲ್ಲಿ ಯೂ ಟರ್ನ್ ತೆಗಿತಾ ಇದ್ದಾರೆ. ರೆಕಾರ್ಡ್ ಮಾಡ್ಕೊಬೇಕಾಯ್ತು, ಇಲ್ಲ ಅಂದಿದ್ರೆ ಹೇಳಿದ್ರೆ ಅರ್ಥ ಆಗಲ್ಲ. ಎಲ್ಲ ಕಿತ್ಕೊಂಬಂದ್ಬಿಡ್ತು ನನಗಂತೂ. ಸಖತ್ ಕ್ಲೋಸ್ ಕಾಲ್ ಅದಂತೂ. ಹೋಗ್ಲಿ ಅವ್ರು ನಿಲ್ಲಿಸ್ಕೊಂಡಿದಾರ, ಹೋಗ್ಲಿ ಲೆಫ್ಟ್ ಇಲ್ಲ ರೈಟ್ ಎತ್ಕೊಳ್ಳೋಣ ಅಂದರೆ ಇಲ್ಲ, ಮೂವಿಂಗಲ್ಲೂ ಇದ್ದಾರೆ, ಹಂಗೆ ನಿಲ್ಲಿಸ್ತಾ ಇದ್ದಾರೆ.
ಸೆಕೆಂಡ್ ಇನ್ಸ್ಟೆಂಟ್ ಇನ್ಸ್ಟೆಂಟಲ್ಲಿ ಡಿಸಿಷನ್ ತೊಗೊಂಡೆ ನಾನು ಅದನ್ನು. ಕೇಳಿದ್ರೆ ಟರ್ನಿಂಗ್ ಮಿಸ್ ಆಗೋಯ್ತು, ಅದಕ್ಕೆ ಟರ್ನ್ ಮಾಡ್ತಾಯಿದ್ದೆ ಅಂತೆ. ಇನ್ನು ಆಟೆಲ್ಲ ಒಂಥರ ಡಬ್ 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 ಅಂತ ಹೊಡ್ಕೊತ ಇದೆ. ಇನ್ನು ನನ್ನ ಪ್ರಕಾರ ಕ್ಯಾಮ್ರಾ ಆಫ್ ಮಾಡಿದ್ದೆ, ಅಷ್ಟೊಂದು ನೀಟಾಗಿ ನೆನಪಿಲ್ಲ. ಆ ಶಾಕಲ್ಲಿ ತಲೆನೇ ಓಡಲಿಲ್ಲ ನನಗೆ. ಅನ್ನೋ ಗುಡ್ ನೋಟ್, ಪರವಾಗಿಲ್ಲ, ಒಳ್ಳೆ ರೈಡ್ ಮುಗಿಸಿದಿರಿ. ಯಪ್ಪ, ಈ ಥರ ಅಪ್ಸ್ ಆ್ಯಂಡ್ ಡೌನ್ಸ್ ಆಗ್ತಾ ಇರುತ್ತೆ. ಇಂಥ ಡಮ್ ಡ್ರೈವರ್ಸ್ ಜೊತೆಲಿ ನಾವು highway ಶೇರ್ ಮಾಡಬೇಕು. ಹೆಂಗಿದೆ ನೋಡಿ. ಸೊ ಬನ್ನಿ, ಗಾಡಿ ಹೆಂಗಿದ್ರು ರಿಸರ್ವಲ್ಲಿದೆ, ಒಂಚೂರು ಫ್ಯೂಲ್ ಹಾಕ್ಸ್ಬಿಡೋಣ. ಇಲ್ಲಿ ಪವರ್ ಸಿಗುತ್ತೋ ಇಲ್ಲೋ ಗೊತ್ತಿಲ್ಲ, ನಿಖಿಲ್ ಅವ್ರು ಅಂತ ಇದ್ರು ಸಿಗುತ್ತೆ ಅಂತ, ನೋಡೋಣ. ಎಕ್ಸ್ ಪಿ ನೈಂಟಿ ಫೈವ್ ಇದ್ದಂಗಿದೆ. ಪವರ್ ಏನಾ? Five hundred by. ಅವ್ನು ನೋಡಿದ್ರೆ ಹೈವೇಯಲ್ಲಿ
ಏನು ಬ್ರೋ ಅವನು ಲೂಸಾ ಬ್ರೋ ಅವನು?
ಇಲ್ಲ ಬ್ರೇಕ್ ಮಾಡಿದ್ರೆ ಅವ್ನು ನಿಲ್ಲಿಸ್ಬಿಟ್ಟಿದ್ದಾನಲ್ವಾ, ನಾ ಅದಕ್ಕೆ ಡಾಜ್ ಮಾಡಲೇಬೇಕಾಯಿತು.
ಹ್ಞೂ
ಅದು ಏನು ಮಾಡ್ತಿದ್ದಾನೆ, ನಿಲ್ಲಿಸ್ತಾ ಇದ್ದಾನೆ, ಮುಂದೆ ಬರ್ತಾನೆ, ನಿಲ್ಲಿಸ್ತಾ ಇದ್ದಾನೆ, ಮುಂದೆ.
ನೀವು ತಪ್ಪು ಮಾಡಿದ್ರೆ ಡಾಟ್ ಮಾಡಿ, ನೀವು ಸ್ಟಾಪ್ ಮಾಡಬೇಕು ಕಂಪ್ಲೀಟ್.
ಅಲ್ಲ, ಹಿಂದೆಗಡೆ ನೀವು ಬರ್ತಾಯಿದ್ರಿ, ನೀವು ಯಾವ ಕಡೆಯಿಂದ ಹೋಗ್ತೀರಾ?
ಕಂಪ್ಲೀಟ್ ಸ್ಟಾಪ್ ಮಾಡ್ಬಿಟ್ಟೆ ಗಾಡಿನ.
ಇದು ಲೆಫ್ಟಲ್ಲೂ ಅಷ್ಟೇ, ರೈಟಲ್ಲಿ ಒಂದು ಗಾಡಿ ಪಾಸ್ ಆಗ್ತಾಯಿತ್ತು. ಫೈವ್ ಹಂಡ್ರೆಡ್ ಏನು ಹಂಗ ಬರೋದು? ಸಾರಿ ಏನಾದರೂ ಕೇಳ್ದಿರ ಎಕ್ಸ್ಪ್ಲೇನ್ ಮಾಡ್ತೀನಿ ನಾನು ಏನಕ್ಕೆ ಲೆಫ್ಟ್ ಎತ್ಕೊಳ್ತಾ ಇದ್ದಾನೆ ಅಂತ. highway ಅಲ್ವಾ, ಸಡನ್ನಾಗಿ ನಿಲ್ಸೋಕ್ಕಾಗಲ್ಲ ಅಂದ್ಬಿಟ್ಟು ನಾನು ಡಾಜ್ ಮಾಡಿಬಿಟ್ಟೆ.
ಇಲ್ಲ, ನೀವು ಕಮ್ಮಿ ಸ್ಪೀಡಲ್ಲೇ ಇದ್ರಿ
ಹ್ಞೂ, ನಾನು ಹಂಡ್ರೆಡ್ ಹಂಗಿದ್ದೆ, ಆದರೂ ಟರ್ನಿಂಗಲ್ಲಿ ನಾನು ಎಕ್ಸ್ಪೆಕ್ಟೇ ಮಾಡಿರಲಿಲ್ಲ. ಹಂಗೆ ಕ್ಯಾಮ್ರಾ ಆಫ್ ಮಾಡಿದೆ, ಹಂಗೆ ಕಾಣಿಸ್ಕೊಂಡ. ಅಯ್ಯಪ್ಪ,
ಬ್ರೋ. ನೀವು ಪಾಸ್ ಹೋದ್ರಲ್ಲ, ನಿಮಗೂ ಅವ್ನಿಗೆ ಇಷ್ಟೇ ಗ್ಯಾಪ್ ಇದೆ.
ಇದ್ದಿದ್ದು ಗೊತ್ತಾಯಿತು. ಆಗಿದೆ ಅಣ್ಣ,
ಏನು ಬ್ರೋ, ಬಾಯ್, ಸಿಗೋಣ.
ಬಾಯ್. ಒಳ್ಳೆ ರೈಡ್ ಇತ್ತಂತೂ. ನೆಕ್ಸ್ಟ್ ನೋಡೋಣ. ಇವಾಗ ಹೆವಿ CLOSE CALL.
ಏನು ಬ್ರೋ, ಆರಾಮಾಗಿರಿ.
ಹಾಂ,
ಏನು ಏನಿದೆಲ್ಲ ಕಾಮನ್ ಬಿಡಿ,
ಅದೇ ಏನು ಮಾಡೋಕ್ಕಲ್ಲ, ಅಪ್ಸ್ ಆ್ಯಂಡ್ ಡೌನ್ಸ್ ಇದ್ದೇ ಇರುತ್ತೆ ಅದು. ಓಕೆ, ನೀವು ಹಾಂ ಅದೇ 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 ನೀವು ಮನೆಗೆ ಹೋದ್ಮೇಲೆ ಟೆಕ್ಸ್ಟ್ ಮಾಡಿ ನನಗೆ, ನಾನು ನಿಮ್ಗೆ ಕಾಲ್ ಮಾಡ್ತೀನಿ.
ನಮ್ಮ ಸೇಫ್ಟಿಯಲ್ಲಿ ನಾವು ಇರ್ಬೇಕಷ್ಟೆ. ಫೈನ್ ಬ್ರೋ, ಸಿಗೋಣ.
Okay, bye. So ಇಲ್ಲಿಂದ ನಿಖಿಲ್ ಅವ್ರು ಹೊರಡ್ತಾರೆ, ನನಗೆ ಇಲ್ಲೊಂಚೂರು ಕೆಲಸ ಇದೆ. ಸೊ ನಮ್ಮ ತಂದೆ ಇಲ್ಲೇ ಮುಂದೆ ಬರ್ತಾಯಿದ್ದಾರೆ. ನಾನು ಇನ್ನೂ ಒಂದು ಸ್ವಲ್ಪ ಹೊತ್ತು ಮನೆಗೆ ಹೋಗಲ್ಲ, ನಂಗೇನೋ ಕೆಲಸ ಇತ್ತು ಅಂತ ಅಂದ್ಬಿಟ್ಟು ನಿಖಿಲ್ ಅವ್ರನ್ನ ಕಳಿಸ್ಬಿಟ್ಟಿದ್ದೆ. ನೋಡಿದ್ರೆ ಅವು ಕ್ಯಾನ್ಸಲ್ ಆಯಿತು. ಇವಾಗ ಡೈರೆಕ್ಟಾಗಿ ನಾನು ಹಂಗೆ ಬಂದೆ. ಇವಾಗ ಇನ್ನೇನು ಮನೆ ಹತ್ತತ್ರ ಬಂದುಬಿಟ್ರೆ ಆ CLOSE CAL ಸಿಕ್ತಲ್ವ, ಆವಾಗಿಂದ ಯೂಸರ್ ತ್ರೀಗೆ ಹಾಕ್ಕೊಂಡು ನಿಧಾನಕ್ಕೆ ಹೋಗ್ತಾ ಇದ್ದೀನಿ.
ಯಪ್ಪ, ಕ್ಲೋಸ್ ಕಾಲ್ಸ್ ನಾನು ಇದಕ್ಕಿಂತ ವರ್ಸ್ಟಾಗಿ ಎಕ್ಸ್ಪೀರಿಯನ್ಸ್ ಮಾಡಿದ್ದೀನಿ, but it's been a long time ಇಂಥ ಕ್ಲೋಸ್ ಕಾಲ್ ನಾನು ಫೇಸ್ ಮಾಡಿದ್ದು. ವೀಡಿಯೋ ನಿಮ್ಗೆ ಇದ್ದಿದ್ದರೆ ತುಂಬ ಚೆನ್ನಾಗಿರೋದು, ಬಟ್ ಅನ್ಲಕ್ಕಿಲಿ ನಾನು ಅದೇ ಟೈಮ್ ಕ್ಯಾಮ್ರಾ ಆಫ್ ಮಾಡಿದೆ, ಹಾಗೆ ಮುಂದೆ ಕಾರನ್ನು ಬಂದ. ಪರವಾಗಿಲ್ಲ ಬಿಡಿ, ಸೇಫ್ ಆ್ಯಂಡ್ ಸೌಂಡಾಗಿ ಮನೆಗೆ ರೀಚ್ ಆಗೋಗಿದ್ದೀರಿ. ಹೇಳ್ಬೇಕಂದ್ರೆ ನಾನು ಇವತ್ತು ಹಾರ್ಲಿ ಡೇವಿಡ್ಸನಲ್ಲಿ ರೈಡ್ ಹೋಗ್ಬೇಕಾಯಿತು. ಯಾಕಂದರೆ ಹೋದ ವೀಡಿಯೋಲ್ಲಿ ಆಲ್ರೆಡಿ ಹೇಳಿದ್ನಲ್ಲ, ಸಬ್ಸ್ಕ್ರೈಬರ್ನ ಒಂದು ರೌಂಡ್ ಕರ್ಕೊಂಡಿದ್ದು ಗುಣಕೃಷ್ಣ ಅವ್ರನ್ನ. ಸೊ ಮೇನ್ ರೀಸನ್ ನಾನು ಏನಕ್ಕೆ ಎತ್ಕೊಂಡೋಗಿಲ್ಲ ಅಂದರೆ ಅದೇ ಫಸ್ಟ್ ಸರ್ವಿಸ್ ಇತ್ತಲ್ಲ, ಅದನ್ನು ಬೇಗ ಬೇಗ ಕಂಪ್ಲೀಟ್ ಮಾಡೋಕ್ಕಣ, ಇನ್ನು ಅದನ್ನು ಡಿಲೇ ಮಾಡ್ಕೊಂಡು ಹೋದರೆ ಆಗಲ್ಲ. ನೆಕ್ಸ್ಟು ಹಾರ್ಲಿ ಡೇವಿಡ್ಸನಲ್ಲಿ ರೈಡ್ ಪ್ಲ್ಯಾನ್ ಮಾಡ್ತೀನಿ. ಸೊ ನೋಡೋಣ ಅದರಲ್ಲಿ ಹೆಂಗಿರುತ್ತೆ, ಮತ್ತು ನಿಮಗೆ ಕ್ರೇಜಿ ಫನ್ ಇರುತ್ತೆ. ಎಕ್ಸಾಸ್ಟ್ ಅಂತೂ ಕ್ರೇಜಿ ಲೋಡ್ ಇದೆ ಅದರಲ್ಲಿ. ಇವತ್ತಿನ ರೈಡ್ ಹಿಂಗಿತ್ತು. ಈ ವಿಡಿಯೋ ನಿಮಗೂ ಇಷ್ಟ ಆಯಿತು ಅಂತ ಅನ್ಕೊತಾ ಇದ್ದೀನಿ. ಸೊ ಟೋಟಲಾಗಿ nine hundred and fifty six kilometers complete ಮಾಡಿದ್ದೀನಿ. ಇನ್ನೇನಿಲ್ಲ, ಫಸ್ಟ್ ಸರ್ವಿಸ್ ಬಿಟ್ಬಿಡ್ತೀನಿ. ಗೊತ್ತು, ಇನ್ನು ತೌಸಂಡ್ ಕಿಲೋಮೀಟರ್ಸ್ಗೆ ಫಾರ್ಟಿ ಫೋರ್ ಏನೋ ಚೇಂಜಸ್ ಇದೆ, ಆದ್ರೂ ಪರವಾಗಿಲ್ಲ. ನೈಂಟಿ ಫೈವ್ ನೈಂಟಿ ಸಿಕ್ಸ್ ಹಂಗೆ ಫಸ್ಟ್ ಹೋಗಿ ಸರ್ವಿಸ್ ಮಾಡಿಸ್ಬಿಡ್ತೀನಿ. ಅದಾದಮೇಲೆ ಗೊತ್ತಲ್ವ, ಫುಲ್ ಪೊಟೆನ್ಷಿಯಲ್ ಸಿಗುತ್ತೆ. ಮತ್ತು ಗಾಡಿದು ಫುಲ್ ಡೀಟೇಲಾಗಿ ರಿವ್ಯೂ ಮಾಡ್ತಾಯಿದ್ದೀನಿ. ಅದರಲ್ಲಿ ಲಾಂಚ್ ಕಂಟ್ರೋಲು, ಕ್ರೂಸ್ ಕಂಟ್ರೋಲ್, ಈ ಗಾಡಿಯಲ್ಲಿ ಏನೇನಿದೆಯೋ ಎಲ್ಲ ಫೀಚರ್ಸ್ ಟಾಪ್ ಟು ಬಾಟಮ್ ಹೇಳ್ತೀನಿ. ಇನ್ನು ಎಕ್ಸಾಸ್ಟು ಅಷ್ಟೇ, ಕ್ರೇಜಿ ಎಕ್ಸಾಸ್ಟ್ ಹಾಕ್ಸೋಣ ಅಂತ ನಾನಿದ್ದೀನಿ. ಸೊ ಎಸ್, ಇವತ್ತಿನ ವೀಡಿಯೋ ಇಷ್ಟೇ. ಈ ವಿಡಿಯೋ ಏನಾದರೂ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ see all soon in the next video. Bye.